ಹಲೋ ಸ್ನೇಹಿತರೆ ಮೊಬೈಲ್ ಟಿಕ್ಕಿಂಗ್ ಕನ್ನಡದ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ ನಾನು ಇವತ್ತು ನಿಮಗೆ ಎನ್ ಎ ಬಿ ಅಪ್ಲಿಕೇಶನ್ನ ಎರಡನೇ ಭಾಗದಲ್ಲಿ ಮತ್ತು ಎರಡನೇ ಎರಡನೇ ಭಾಗವನ್ನು ನಾನು ತಿಳಿಸ್ಕೊಳ್ಳಿದ್ದೇನೆ ಸ್ನೇಹಿತರೆ ನಾನು ಮೊದಲನೇ ಭಾಗದಲ್ಲಿ ಲಾಗಿನ್ ಆಗೋದು ಯಾವ ಥರ ಸಾರಿ ರಿಜಿಸ್ಟರ್ ನ್ಯೂ ಅಕೌಂಟ್ನ ಕ್ರಿಯೇಟ್ ಮಾಡೋದು ಯಾವ ಥರ ಅಂತ ಮೊದಲನೇ ಭಾಗದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ ಈಗ ಎರಡನೇ ಭಾಗದಲ್ಲಿ ಈ ಎನ್ ಎ ಬಿ ಅಪ್ಲಿಕೇಶನಿಂದ ಏನು ಉಪಯೋಗ ಅಂತ ಅನ್ನೋದಾದರೆ ಹೇಳ್ಬಿಡ್ತೀನಿ ಬುಕ್ಸು ಆಡಿಯೋ ಬುಕ್ಗಳನ್ನ ರೀಡ್ ಮಾಡ್ಬೋದು ಹಿಂದಿ ಇಂಗ್ಲೀಷು ಮತ್ತು ಕನ್ನಡದಲ್ಲೇ ಇದೆಯೋ ಇಲ್ವೋ ನೋಡ್ಕೊಂಬರೋಣ ಅದನ್ನು ಕೂಡ ತೋರಿಸ್ತಾ ಹೋಗ್ತೀನಿ ನಿಮಗೆ ಆಡಿಯೋ ಬುಕ್ಸ್ನ ಓದ್ಕೋಬೋದು ಈ ಎನ್ ಎ ಬಿ ಅಪ್ಲಿಕೇಶನ್ನಲ್ಲಿ ನಿಮಗೆ ಹೇಳಬೇಕಾದ್ರೆ ಇವತ್ತು ಎರಡನೇ ಭಾಗದ ಮತ್ತು ಕೊನೆ ಭಾಗದಲ್ಲಿ ಲಾಗಿನ್ ಪ್ರೊಸೀಜರ್ ಯಾವ ಥರ ಮಾಡ್ಬೋದು ಅಂತ ನೋಡೋಣ ಅಂದರೆ ಲಾಗಿನ್ ಆಗೋದು ಆ ಅಪ್ಲಿಕೇಶನ್ಗೆ ರಿಜಿಸ್ಟರ್ ಆದವಲ್ಲ ಈಗ ಲಾಗಿನ್ ಆಗೋದು ಮತ್ತು ಬುಕ್ನ ಬುಕ್ಗಳನ್ನ ಓದ್ಕೊಳ್ಳೋದು ಹೆಂಗೆ ಅಂತ ನೋಡ್ಕೊಂಬರೋಣ ಒಂದ್ಸಲ ನಾನು ಎನ್ ಎ ಪಿ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಈಗ ನಾವೀಗ ಲಾಗಿನ್ ಆಗೋಣ ಲಾಗಿನ್ ಆಗಿ ಅಲ್ಲಿ ಆಕ್ಷನ್ಗಳು ಏನೇನು ಇದೆಯೋ ಏನೇನು ಮಾಡಬೇಕು ಅಂತ ನೋಡ್ಕೊಂಬರೋಣ ಬನ್ನಿ ಹಾಗಾದರೆ

ಈಗ ನಾವು ರಿಜಿಸ್ಟರ್ ಆದ್ವಿ ನೇಮು ಮತ್ತು ಇಮೇಲ್ ಐ ಡಿ ಇದೆಲ್ಲವನ್ನು ನಾವು ಕೊಟ್ಟು ನಾವು ರಿಜಿಸ್ಟರ್ ಆಗಿವಿ ಬೇಕಾದರೆ ನನ್ನ ವೀಡಿಯೋದಲ್ಲಿದೆ ಅದು ಯಾವ ಥರ ರಿಜಿಸ್ಟರ್ ಆಗೋದಂಥ ವೀಡಿಯೋದಲ್ಲಿದೆ ಆ ವೀಡಿಯೋನ ನೋಡಿಕೊಂಡು ಇನ್ನೂ ಯಾರು ರಿಜಿಸ್ಟರ್ ಮಾಡ್ಕೊಂಡಿಲ್ವೋ ಈ ಅಪ್ಲಿಕೇಶನ್ಗೆ ರಿಜಿಸ್ಟರ್ ಎಲ್ಲ ಮಾಡ್ಕೊಳ್ಳಿ ಈಗ ಲಾಗಿನ್ ಆಗಬೇಕು ಲಾಗಿನ್ ಪ್ರೊಸೀಜರ್ ಹೇಗೆ ಅಂತ ನೋಡೋಣ

Capital K, capital H, capital D, capital S, capital A. E password pass for an off. S, D, F, G, H, J, K, L. Double tap for Z, Zoo. X, Z, Pull -E delete. Delete it. And F -F -E Z, Zoom. Double tap for uppercase. Ship is upper Capital L, capital J, capital G, capital L, capital D, capital S, capital A. Shift is off. Hold S, D, F, H, J, L. Double tap for uppercase. Shift. Capital Z, capital Z, capital B, capital L. Shift is off. Hold E, D, e, C, X, Z. Double tap for uppercase. Shift. Uppercase is on. Capital L, ha, capital J, capital H, capital G. Shift is off. Bullet H, J, L. Double tap Z, X. ಜಿ ಓಕೆ ಈಗ ಪಾಸ್ವರ್ಡನ್ನು ಕೊಟ್ಟಿದ್ದೀವಿ ನಾವು ಲಾಗಿನ್ ಆಗೋಣ ಈಗ ಓಕೆ ಈಗ ಲಾಗಿನ್ ಆಯಿತು ಈಗ ನೆಕ್ಸ್ಟ್ ಏನೇನಿದೆ ನೋಡ್ಕೊಂಬರೋಣ ಬನ್ನಿ ಹಾಗಾದ್ರೆ ಏನೇನು ಟ್ಯಾಬ್ಗಳಿವೆ ಅಂತ Oops, the credentials. Please, okay, button. Oops, notice. Oops, okay, button. Showing you W R T. Forgot password? Button. Showing. Register new account. Button. Forgot password. Button. Editing. Password. Login. Button. Forgot. Register. For any reason, register new. Forgot password. Button. Login. Editing. And you need at gmail.com. Edit box. Email. The body. Digital library. Login. Editing. And you. Editing. Password. Four characters. Edit password. Okay, password login again. 8 character egypt password so for now sorry space with a microsoft switch it with button e full stop enter full stop space all the symbols and numbers delete f delete 5 6 7 8 9 0 2 double and i should need it 10 X, Z, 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 F, F, Mike, deleted. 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 tap for uppercase. Shift uppercase is on. Capital Z, cap Capital C Capital B, cap Capital C, Capital Z, Capital L, Capital, J, capital, G, capital, F, capital, D, capital S. tap for upper, shift up um, capital z capital C capital b capital l shift IS off e e c x double tap l double tap forever shift upper case is on capital l capital j capital g shift is off h j k double tap c x c e f f delete double tap shift up capital ಯಾಕೆ ಬಿ ಆರ್ ಡಬಲ್ 0 ಹಾಯ್ ಕೋಡ್ ಕೋಡ್ ಡೇಟ್ ಕೋಡ್ ಕೋಡ್ ಓಕೆ ಈಗ ನೋಡೋಣ once more ಟೀಮೋಡ್ ಓಕೆ ಟೀಮೋಡ್ ಓಕೆ ಲಾಗಿನ್ ಆಗಿದೆ ಅಂತ ನೋಡೋಣ once more ಆದ್ರೆ ನೋಡಿ ಸ್ನೇಹಿತರೆ ಸಕ್ಸೆಸ್ಫುಲ್ಲಿ ಈಗ ನಾನು ಮೊದಲ ಪಾಸ್ವರ್ಡ್ನ್ನ ರಾಂಗ್ ಪ್ರೆಸ್ ಮಾಡಿದೆ ಈಗ ನೋಡಿ ಎಲ್ಲ ಈಗ ಆಪ್ಷನ್ಗಳೆಲ್ಲ ಬರ್ತಾ ಇವೆ ಇಲ್ಲಿ ಟ್ಯಾಬ್ಗಳೆಲ್ಲ ತೋರಿಸ್ತಾ ಹೋಗ್ತೀನಿ ನಿಮಗೆ ನೋಡಿ ಇಲ್ಲಿ ಇಲ್ಲಿ ಸರ್ಚ್ ಬುಕ್ಸ್ ಅಂತ ಇದೆ ನೋಡೋಣ ಒಂದ್ಸಲ ಸರ್ಚ್ ಬುಕ್ಸ್ ಅಲ್ಲಿ ಯಾವ್ಯಾವ ಒಂದು ಲ್ಯಾಂಗ್ವೇಜಲ್ಲಿ ಬುಕ್ಗಳನ್ನು ಸರ್ಚ್ ಮಾಡಬಹುದು ನೋಡೋಣ ಒಂದ್ಸಲ ಇಂಗ್ಲಿಷು गुजराती, હિન્દી मराठी, अदर लैंग्वेजेस હતા ઈ દે ઈંદર મેં હું એક સન ક્લિક કરાના બટ ટાબ ઓપન થા બટ ટાબ રેકોર્ડિંગ ಓಕೆ ನಾನು ಮೊದಲು ನಿಮ್ಗೆ ಟ್ಯಾಬ್ಗಳನ್ನು ತೋರಿಸ್ತಾ ಹೋಗ್ತೀನಿ ಫಸ್ಟ್ನೇದು ಲೈಬ್ರರಿಲಿ ಲೈಬ್ರರಿಯಲ್ಲಿ ಏನು ಏನಿರುತ್ತಪ್ಪ ಅನ್ನೋದಾದರೆ ನಾವು ಬುಕ್ಗಳೆಲ್ಲ ಬುಕ್ಗಳೆಲ್ಲ ಸರ್ಚ್ ಮಾಡಿಕೊಂಡು ಓದ್ಕೋಬೋದು ಆಡಿಯೋ ಬುಕ್ಸ್ನ ಎರಡನೇದು ರೀಸೆಂಟು ರೀಸೆಂಟ್ ಟ್ಯಾಬಲ್ಲಿ ನಾವು ಯಾವುದೇ ಒಂದು ಬುಕ್ಕನ್ನ ರೀಸೆಂಟಾಗಿ ಓದಿರ್ತೀವಲ್ಲ ಅದು ಇಲ್ಲಿ ತೋರಿಸುತ್ತೆ ಡೌನ್ಲೋಡ್ಸು ನಾವೇನಾದರೂ ಬುಕ್ಗಳನ್ನು ನಾವು ಡೌನ್ಲೋಡು ಏನಾದರೂ ಮಾಡಿದರೆ ಈ ಒಂದು ಟ್ಯಾಬಲ್ಲೇ ಇರುತ್ತೆ ಅದು ಪ್ರೊಫೈಲು ಪ್ರೊಫೈಲಲ್ಲಿ ಏನಿಲ್ಲ ನಮ್ಮ ಯೂಸರ್ ನೇಮು ಇಮೇಲ್ ಐ ಡಿ ಪಾಸ್ವರ್ಡು ಮೊಬೈಲ್ ನಂಬರು ಇರುತ್ತೆ ನಾವು ರಿಜಿಸ್ಟರ್ ಮಾಡಿದಂಥ ಒಂದು ಇದು ಪ್ರೊಫೈಲು ಇಷ್ಟೇ ಇಲ್ಲಿ ಲೈಬ್ರರಿ ತೋರಿಸ್ತೀನಿ ಅದು ಸೆಲೆಕ್ಟ್ ಆಗಿತ್ತು ಫಸ್ಟ್ ಗೆದ್ದು ನೋಡಿ ಲೈಬ್ರರಿ ಸೆಲೆಕ್ಟ್ ಆಗಿದೆ ಆಲ್ರೆಡಿ ಒಂದು ಸ್ವಲ್ಪ ಎಕ್ಸೆಸ್ ಇಶ್ಯೂ ಇದೆ ಈ ಅಪ್ಲಿಕೇಶನಲ್ಲಿ ಸ್ನೇಹಿತರೆ ಇಲ್ಲಿ ಅದರ್ ಲ್ಯಾಂಗ್ವೇಜ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಯಾಕೋ ಬೇರೆ ಬೇರೆ ಲ್ಯಾಂಗ್ವೇಜ್ಗಳನ್ನ ತೋರಿಸೋದಿಲ್ಲ ಯಾಕೋ ಕನ್ನಡ ನಾನು ಮುಂಚೆ ಸರ್ಚ್ ಮಾಡಿದ್ದೆ ಕನ್ನಡ ಬುಕ್ಗಳು ಇದರಲ್ಲಿಲ್ಲ ಓಕೆನಾ ಸ್ನೇಹಿತರೆ ನಾವೇನಾದರೂ ಹಿಂದಿ ಇಂಗ್ಲೀಷು ಆ ಮತ್ತೆ ಇತರ ಲ್ಯಾಂಗ್ವೇಜ್ ಅಲ್ಲಿ ಓದ್ಕೋಬಹುದು ಸ್ವಲ್ಪ ಬ್ಯಾಕ್ ಬರೋಣ کی بورڈ ఓపెన్ ಆಗಿದೆ ಇದು کیబోర్డ్ کیబోర్డ్ ಸ್ವಲ್ಪ ಈ ಮೊದಲೇ ಮೊದಲೇ selection make tap to for button come up app for go back button next app record button BG0, BG, editing, an initiative button. The funny button. 11-0, stopword, expand, enter, full stop, space. Alternatives of it, emoji, symbols and numbers. Mag, button, keyboard hidden. BG00, BGZ, edit button, an button. The funny button. 11-50, stopword, expand, profile, downloads, recent app, two selected, library, selected. Recent app, downloads, profile. 11-22, button. The funny, edit button. An initiative of mapping, edit box, search books. Showing UWMERTY keyboard. Shift is off.

ಓಕೆ ಇಂಗ್ಲೀಷ್ ಇಂಗ್ಲೀಷಲ್ಲಿ ಬುಕ್ ನೋಡೋಣ ಸ್ನೇಹಿತರೆ ಆಡಿಯೋ ಬುಕ್ಗಳನ್ನೆಲ್ಲ ಕೇಳ್ಬೋದು ಅಂತ ಹೇಳಿದೆ ಇಲ್ಲಿ ತೋರಿಸ್ತೀನಿ ನನಗೆ ನೋಡಿ ಇಲ್ಲಿ ಯಾವ್ಯಾವ ನಿಮಗೆ ಯಾವ್ಯಾವ ಸಬ್ಜೆಕ್ಟ್ಗೆ ಸಂಬಂಧ ಪಟ್ಟಿದ್ದ ಬುಕ್ ಬೇಕು ಅಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಎಜುಕೇಷನ್ಗೆ ಸಂಬಂಧಪಟ್ಟಿದ್ದ ಬುಕ್ ಬೇಕು ಅಥವಾ ಆ ಜನರಲ್ ಗೆ ಸಂಬಂಧಪಟ್ಟಿದ ಬುಕ್ಗಳು ಮತ್ತೆ ಟ್ಯಾಬ್ ಬಾರ್ ಪಕ್ಕದಲ್ಲಿ ಜನರಲ್ ಬಜೆಟ್ ಎಜುಕೇಶನಲ್ ಎಟೈಟ್ಸ್ ಎಜುಕೇಶನಲ್ ಟ್ಯಾಬ್ ಬಾರ್ ಜನರಲ್ ಬಜೆಟ್ ಎಜುಕೇಶನಲ್ ರಿಸೋರ್ಸಸ್ ಬಜೆಟ್ ಜನರಲ್ ಬಜೆಟ್ ಎಜುಕೇಶನಲ್ ರಿಸೋರ್ಸಸ್ ಓಕೆ ಎಜುಕೇಶನ್ ಗೆ ಸಂಬಂಧಪಟ್ಟಂತ ಬುಕ್ಗಳು ಕೂಡ ಇಲ್ಲಿ ಸಿಗುತ್ತೆ ಎಜುಕೇಶನಲ್ ಟ್ಯಾಬ್ ಲೈಬ್ರರಿ ಜನರಲ್ ಬಜೆಟ್ ಎಜುಕೇಶನಲ್ ರಿಸೋರ್ಸಸ್

ನಾವೋ ಯಾವ್ದನ್ನ ಸೆಲೆಕ್ ಮಾಡಿ ನೋಡೋಣ ಅಂತಂದ್ರೆ ಕಾಂಪಿಟಿಟಿವ್ ನ ಎಕ್ಸಾಮ್ ಎಕ್ಸಾಮ್ ಇಂದ ಸೆಲೆಕ್ ಮಾಡಿ ನೋಡೋಣ ಕರೆಕ್ಟ್ ಆಗ್ತಿದೆ ಸರ್ ಶೋಸ್ ಬಿ ಅಕಡೆಮಿಕ್ ಶೋಸ್ ಬಿ ಕರೆಕ್ಟ್ ಕಾಂಪಿಟಿಟಿವ್ ನೆอะ ಕರೆಕ್ಟ್ ಓಕೆ ಕಾಂಪಿಟಿಟಿವ್ ಕಾಂಪಿಟಿಟಿವ್ ಎಕ್ಸಾಮ್ ಇದರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದೀನಿ ಇದರ ಮೇಲೆ ಕ್ಲಿಕ್ ಮಾಡ್ತೀನಿ 01010101010101010101010101010101 ಕರೆಕ್ಟ್ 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 ओके ना ये वन बुक मेले ना क्लिक मारता है ये बुक नीमो द बुक डेटा इंटरप्रिटेशन एंड लॉजिकल रीजनिंग प्रैक्टिस टेस्ट्स पब्लिशर testfunda.com फॉर गर्जा तो मराठी एंड करियर मेकर्स एकेडमी नंबर ऑफ पेजेस 12.5 This book has been recorded for the sole use of the blind okay, at the National Association an for the Blind, MP Shah All India, india Talking india. Book Center, Worli Seaface, Mumbai. Right swipe maarda hogana. Audio books recorded at this center for the financial no, union bank of india social formation. Download tab aayiruttane.

डायरेक्शनल रीजनिंग 5.1 सीरीज़ एंड एनालॉजीज ನೀವು ಯಾವ ಚಾಪ್ಟರ್ ಆದ್ರೂ ಕೇಳಬಹುದು ಯಾವುದೊಂದು ಬುಕ್ ಸೆಲೆಕ್ಟ್ ಮಾಡಿ 1.1 लॉजिकल 퍼ಸಲ್ಸ್ 1.2 ಜೀನ್ ಡೈರೆಕ್ಟ್ 10.1 ವಿಜುವಲ್ ರೀಸನಿಂಗ್ 11.1 ಸೆLECTION ಕ್ರೈಟೀರಿಯಾ ಈ ಈ ಚಾಪ್ಟರ್ ಇಂಪ್ಲೇಮೆಂಟ್ ನೋಡೋಣ ಸರಿ 10 10. numerical, 10. numerical practice test 1 instructions for questions 1 to 5 answer the following questions on the basis of this data a string of numbers is fed into a computing machine it processes the input and gives an output in what manner input ప్లే బ్యాక్ స్పడ్డ చూప్ ఫిఫ్టీ థర్టీ ఆడి ప్రోగ్రెస్ కూడా చెక్ నిమిష ఇది ఈ ఆడియో అంతా ಸ್ವಲ್ಪ ಬ್ಯಾಗ್ ಬರ್ತೀನಿ ಈಗ ನಾವು ಬುಕ್ನ ಯಾವ ಥರ ಓದಬೇಕು ಅಂತ ನೋಡ್ತೀವಿ ನಿಮ್ಗೆ ಏನಾದ್ರು ಗೊತ್ತಾಗಲಿಲ್ಲ ಅಂತಂದ್ರೆ ಗ್ರೂಪಲ್ಲಿ ಕೇಳಿ ನಾನು ಅದು ಕ್ಯಾನ್ಸ್ಫರ್ ಮಾಡ್ತೀನಿ ಬ್ಯಾಗ್ ಬರೋಣ ಮತ್ತೆ

ಗೋವಾ ಬೋರ್ಡು ಮಹಾರಾಷ್ಟ್ರ ಸ್ಟೇಟ್ ಬೋರ್ಡು ಬೋರ್ಡು ಸಿ ಬಿ ಎಸ್ ಎಸ್ಇ ಬೋರ್ಡ್ ನಾನು ಇಲ್ಲಿ ಕ್ಲಿಕ್ ಮಾಡೋಣ ನಾನು ಇದೊಂದು ಬುಕ್ನ ನಿಮಗೆ ಕೇಳಿಸಿ ಆಮೇಲೆ ಡೌನ್ಲೋಡ್ ಮಾಡಿ ತೋರಿಸ್ಬಿಟ್ಟು ಇದನ್ನು ವಿಡಿಯೋನ ಮುಗಿಸ್ತೀನಿ Stop seventeen button. The funny edit button. An edit box. Standard zero selected library. Standard zero nine button. Edit box search books. Standard zero selected library. Recent double profile text stop eighteen zero eight button with the funny button. An initiative of that edit box. E zero five four seven. E zero thirty three moments button. Okay. Ali in Mundo. Standard and thaw on the action sick uh, thala. Action you na, know, niwo. ಅದರ ಮೇಲೆ ಟೈಪ್ ಮಾಡಿ ಆಕ್ಷನ್ ಮೇಲೆ ಟೈಪ್ ಮಾಡಿ ಡಬಲ್ ಟೈಪ್ ಮಾಡಿ ಡೆಮೊಕ್ರಾಟಿಕ್ ಪಾಲಿಟಿಕ್ಸ್ ಅಂತ ಈ ಬುಕ್ ಇರ್ತಾರೆ ಓಕೆ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಿದ್ದೀನಿ Democratic Politics Textbook in Political Science for Class 9 Published by National Council of Educational Research and Training. This book is recorded for the sole use of the blind in the M.P. Shah All India Talking Book Center, Worli, Mumbai, for the National Association for the Blind. This book is read by Firdos Adenvar. Forward Roman number 3. That is the page hey, number. Forward, the National <laughs> Curriculum Framework NCF two thousand five recommends that children's life at school must be linked to their life outside the school. This principle marks download a departure a from the legacy of bookish learning, which continues me to me shape me our e -book book and me causes me. a gap between the school, home and community. The syllabi and textbooks developed on the basis of NCF. ಸಿಗ್ನಿಫೈನ್ ಟು ಇಂಪ್ಲಿ ಐಡಿಯೋಜ್ ಲೋಟ್ ಲರ್ನಿಂಗ್ ಆಫ್ ಶಾರ್ಪ್ ಬೌಂಡ್ರೀಸ್ ಬಿಟ್ವೀನ್ ವಿಶರ್ಸ್ ಅ ಸಿಗ್ನಿಫಿಕೆಂಟ್ಲಿ ಫರ್ದರ್ ಇನ್ ದಿರೆಕ್ಷನ್ ಆಫ್ ಚೈಲ್ಡ್ ಸೆಂಟ್ರಕ್ಲಿಸಲೋಡ್ತಾ ಇದೆ

ಡೌನ್ಲೋಡ್ ಟ್ಯಾಬಲ್ಲಿ ಏನಿದೆ ಅಂತ ತೋರಿಸ್ತೀನಿ ನೋಡಿ ನಾವು ಈಗ ಬುಕ್ ಬುಕ್ನ ಡೌನ್ಲೋಡ್ ಮಾಡಿದ್ವಲ್ಲ ಆ ಡೌನ್ಲೋಡ್ ಪ್ರೋಗ್ರೆಸ್ ಇಲ್ಲಿ ತೋರಿಸಿ ಇಲ್ಲಿ ಕೂಡ ತೋರಿಸುತ್ತೆ ಹಾಗೂ ಅಲ್ಲಿ ನಾವು ಡೌನ್ಲೋಡ್ ಮಾಡುವಾಗ ತೋರಿಸುತ್ತೆ ಡೌನ್ಲೋಡ್ ಟ್ಯಾಬ್ ಒಳಗಡೆ ತೋರಿಸುತ್ತೆ ಇದು 25% डबल द प्रोग्रेस डबल 25% 25% डबल ओके निम डाउनलोड ಆದಮೇಲೆ ನಿಮಗೆ ತೋರಿಸುತ್ತೆ ಸ್ನೇಹಿತರೆ ಡೌನ್‌ಲೋಡ್ ಸ್ವಲ್ಪ ಸ್ಲೋ ಆಗೇ ಆಗುತ್ತೆ ಓಕೆ ನೆಕ್ಸ್ಟ್ ಟು ರೀಸೆಂಟ್ ಟ್ಯಾಬ್ ನೋಡ್ ರ ನಾನು ಓಕೆ ಇಲ್ಲಿ ರಿಫ್ರೆಶ್ ಮಾಡ್ಕೋಬೋದು ನೀವು ರೀಸೆಂಟ್ಲಿ ಯಾವುದೇ ಬುಕ್ನ ಏನಾದರೂ ಪ್ಲೇ ಮಾಡಿ ಪ್ಲೇ ಮಾಡಿದರೆ ಇಲ್ಲಿ ತೋರಿಸುತ್ತೆ ಇಲ್ಲಿ ರಿಫ್ರೆಶ್ ಮಾಡ್ಬೋದು ಕ್ಲಿಯರ್ ಮಾಡ್ಕೋಬೋದು ಇಲ್ಲೊಂದು ಖಾಲಿ ಬಟನ್ ಇದೆ ನಾವೀಗ ಸದ್ಯ ಯಾವುದೇ ಬುಕ್ಗಳನ್ನು ಸ್ವಲ್ಪ ಪ್ಲೇ ಪ್ಲೇ ಮಾಡಿಲ್ಲ ಅದಕ್ಕೆ ನೀವೇನಾದರೂ ಹೆಚ್ಚು ಬುಕ್ಗಳನ್ನು ಪ್ಲೇ ಮಾಡಿ ನೋಡಿದ್ರೆ ಈ ರೀಸೆಂಟ್ ಟ್ಯಾಬ್ ಒಳಗಡೆ ಇರುತ್ತೆ ಸ್ನೇಹಿತರೆ ஓகே பிரொஃலே தோர்த்தி இதே நீங்கள் ரீசெண்டாக மாத்திர அது தோர்சு நோடி பிரொஃல் இதெல்லாம் ಓಕೆ ಇಷ್ಟೇ ಸ್ನೇಹಿತರೆ ಇರೋದು ಓಕೆ ಸ್ನೇಹಿತರೆ ನಾನಿವತ್ತು ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೇನೆ ಈ ಅಪ್ಲಿಕೇಶನ್ನಲ್ಲಿ ಇನ್ನೇನಿಲ್ಲ ಇನ್ನೂ ಡೆವಲಪ್ ಮಾಡ್ತಿದ್ರೆ ಡೆವಲಪ್ ಡೆವಲಪ್ ಆದಮೇಲೆ ಇನ್ನೂ ಹೆಚ್ಚೆಚ್ಚು ಫೀಚರ್ಗಳು ಬರ್ಬೋದು ಸ್ನೇಹಿತರೆ ಹಾಗಾದರೆ ನಾನು ನಿಮ್ಮ ಮುಂದೆ ನೆಕ್ಸ್ಟು ವಿಡಿಯೋದೊಂದಿಗೆ ಭೇಟಿ ಹಾಕ್ತೇನೆ ಅಲ್ಲಿವರೆಗೆ ನಮಸ್ಕಾರ ಈ ವಿಡಿಯೋನ ಎಲ್ಲರೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲು ಮೊಬೈಲ್ ಟೆಕ್ಕಿಂಗ್ ಕನ್ನಡ ನೀವು ಇನ್ನೂ ಮುಂದೆ ತರ್ತಾ ಇದ್ದೀರಾ ನಿಮಗೆ ಧನ್ಯವಾದಗಳು ಹಾಗೆ ಈ ಇದೇ ಥರ ನಮಗೆ ಸಬ್ಸ್ಕ್ರೈಬ್ ಮಾಡಿ ಮೋಟಿವೇಟ್ ಮಾಡಿ ನಮಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿ ವಂದನೆಗಳು ನಮಸ್ಕಾರ